ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಮಕರ ರಾಶಿಯವರಿಗೆ 2025ರಲ್ಲಿ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಈಗ ಈ ಮಕರ ರಾಶಿ ಅಥವಾ ಮಕರ ಲಗ್ನ ಅಂದಾಗ, ಮಕರ ರಾಶಿ ಇರ್ಬೋದು, ಲಗ್ನ ಇರ್ಬೋದು. ನಾನು ಮೊದಲೇ ಹೇಳಿದ್ದೇನೆ ನಿಮ್ಗೆ ಅಲ್ವಾ ಕೆಲ ವಿಡಿಯೋಸ್ಗಳಲ್ಲಿ, ಯಾವುದೇ ಒಂದು ಲಗ್ನ ಅದಕ್ಕೆ ಅದರದ್ದೇ ಆದಂತಹ ಅಟ್ರಿಬ್ಯೂಟ್ಸ್ ಇದೆ, ಅದರದ್ದೇ ಆದಂತಹ ಗುಣಾವಗುಣಗಳಿದೆ. ಅದನ್ನ ನಾವು ಅದಕ್ಕೆ ಬೇಕಾದ ಹಾಗೆ ಫಾಲೋ ಮಾಡಿದ್ದೇ ಆದಲ್ಲಿ ಲೈಫಲ್ಲಿ ಬರ್ತಕ್ಕಂತಹ ಒಂದಷ್ಟು ತೊಂದರೆಗಳನ್ನ, ಒಂದಷ್ಟು ಸಮಸ್ಯೆಗಳನ್ನ ಅಲ್ಲಿಂದಲೇ ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು. ಅಥವಾ ಕೆಲವೊಮ್ಮೆ ಅದು ಏನು ಕೂಡ ಆಗುವುದಿಲ್ಲ, ಯಥಾವತ್ತಾಗಿ ನಡ್ಕೊಂಡು ಹೋಗಿರುತ್ತೆ. ನೈಸರ್ಗಿಕ ಜನ್ಮಕುಂಡಲಿಯ 10ನೇ ಮನೆ ನಿಮ್ಗೆ ರಾಶಿಯಾಗಿ ಬಂದಿರುತ್ತೆ ಅಥವಾ ಲಗ್ನವಾಗಿ ಬಂದಿರುತ್ತೆ. ಈ ಮಕರ ರಾಶಿ ಅಂದ್ರೆ ಏನು? ಅದು ಬಂದು ಸ್ಟೇಟಸ್, ಅದು ಬಂದು ಕೀರ್ತಿ, ಪ್ರತಿಷ್ಠೆ, ಯಶಸ್ಸು, ಬಹಳ ವಿಶೇಷ. ಅದರಲ್ಲಿ ನೀವು ಬಹಳಷ್ಟು ಪೇಷನ್ಸ್ ಅನ್ನ ಇಟ್ಕೊಳ್ಬೇಕಾಗುತ್ತೆ, ಬಹಳಷ್ಟು ತಾಳ್ಮೆಯನ್ನ ಇಟ್ಕೊಳ್ಬೇಕಾಗುತ್ತೆ, ಸಹನಾಮೂರ್ತಿಗಳಾಗಿರ್ಬೇಕಾಗುತ್ತೆ. ಅನ್ಯಥಾ ಅದು ಅಷ್ಟು ಸುಲಭದಲ್ಲಿ ನಿಮಗೆ ರಿಸಲ್ಟ್ ಅಂತೂ ಕೊಡಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಮಕರ ರಾಶಿ ಅಥವಾ ಮಕರ ಲಗ್ನದಲ್ಲಿ ಜನನ? ಒಂದು ಕರ್ಮ ಇದೆ ನಿಮ್ಮಲ್ಲಿ, ಪೆಂಡಿಂಗ್ ಕರ್ಮ. ಏನ್ ಪೆಂಡಿಂಗ್ ಕರ್ಮ ಇರುತ್ತೆ ಅದನ್ನು ಹೇಳ್ತೇನೆ ನಿಮ್ಗೆ. ಬಟ್ ಇಲ್ಲಿ ಫಾಲೋ ಏನ್ ಮಾಡ್ಬೇಕು ಅದು ನಮ್ಗೆ ಗೊತ್ತಿರ್ಬೇಕು. ಒಂದನೇದಾಗಿ ಕೆಲಸ ಅಂತೂ ಮಾಡ್ಕೊಂಡಿರ್ತೀರಾ, ಪರವಾಗಿಲ್ಲ, ಅದಂತೂ ಬೇಕು. ಕೆಲಸ ಎಲ್ಲರೂ ಮಾಡ್ಕೊಂಡ್ರೆ ನೀವು ಮಾಡಿ. ಬಟ್ ನೀವು ಮಾತ್ರ ಏನ್ ಮಾಡ್ಬೇಕಾಗುತ್ತೆ, ಮಕರ ರಾಶಿ ಮಕರ ಲಗ್ನ ಆದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಸಮಯದಲ್ಲಿ ನಿಮ್ಮ ಸ್ಟೇಟಸ್ ಅನ್ನ ಡೌನ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಾ? ನಿಮ್ಮ ಸ್ಟೇಟಸ್ ಅನ್ನು ನೀವೊಂದು ನಾರ್ಮಲ್ ಆಗಿ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಅಲ್ಲಿ ನಿಮ್ಗಾಗಿಯೇ ಒಂದು ಗೌರವ ಇರುತ್ತೆ. ಅದು ಏನೇ ಕೆಲಸ ಇರ್ಲಿ ಬೇಕಾದ್ರೆ. ನೀವು ಭಲೆ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದೀರಾ ಅಥವಾ ಒಂದು ಸಾಧಾರಣ ಪಿಯೋನ್ ಕೆಲಸ ಮಾಡ್ಕೊಂಡಿದ್ದೀರಾ, ಬಟ್ ನಿಮ್ಗೊಂದು ಸ್ಟೇಟಸ್ ಅಂತ ಅಲ್ಲಿ ಇರುತ್ತೆ, ನಿಮ್ಗೊಂದು ಘನತೆ ಅಂತ ಅಲ್ಲಿ ಇರುತ್ತೆ. ಬಟ್ ಅದನ್ನ ನಿಮ್ಮ ಕೆಟ್ಟ ಕೆಲಸ ಕಾರ್ಯಗಳಿಂದಾಗಿ ದಯವಿಟ್ಟು ಕೆಳಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡಬೇಡಿ. ನೀವು ದೊಡ್ಡ ಅಧಿಕಾರಿನೇ ಇರ್ಬೋದು, ಈ ರಾಶಿ ಲಗ್ನದವರು ದೊಡ್ಡ ರಾಜಕಾರಣಿನೇ ಇರ್ಬೋದು, ಈ ರಾಶಿ ಲಗ್ನದವರು ದೊಡ್ಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಸಮಾಜ ಸೇವಕರು ಇರ್ಬೋದು, ಯಾರೇ ಇರ್ಬೋದು. ಬಟ್ ನಿಮ್ಮ ಕೆಟ್ಟ ಚಾಳಿಗಳಿಂದ ನಿಮ್ಮನ್ನು ನೀವೇ ಕೆಳಗೆ ಹಾಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಮಾಡಬೇಡಿ. ಅರ್ಥ ಆಗುತ್ತಾ ನಿಮ್ಗೆ? ನಿಮ್ಮ ಕೆಟ್ಟ ಚಾಳಿಗಳಿಂದ ನಿಮ್ಮ ಸ್ಟೇಟಸ್ ಅನ್ನ ಡೌನ್ ಮಾಡ್ಲಿಕ್ಕೆ ನೋಡ್ಬೇಡಿ. ಯಾವಾಗ ಮಕರ ರಾಶಿ ಮಕರ ಲಗ್ನದವರಿಗೆ ನಿಮ್ಮ ಸ್ಟೇಟಸ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ, ನಿಮ್ಮ ಮರ್ಯಾದೆಗೆ ಚ್ಯುತಿ ಬರುತ್ತೆ ಅಲ್ವಾ, ನೀವು ಕಂಪ್ಲೀಟ್ ಸ್ಪಾಯ್ಲ್ ಆದ ಅಲ್ಲಿಗೆ ಹೋಯ್ತು, ನಿಮ್ಮ ಲೈಫ್ ಹೋಯ್ತು, ತುಂಬಾನೇ ಪ್ರಾಬ್ಲಮ್ ಆಗುತ್ತೆ, ಯಾರು ನಿಮ್ಮನ್ನ ಪರಿಗಣಿಸಲ್ಲ. ಅದಕ್ಕೋಸ್ಕರ ಆ ಸ್ಟೇಟಸ್ ಅನ್ನ ದಯವಿಟ್ಟು ಮೇಂಟೈನ್ ಮಾಡಿಡಿ. ನೀವು ಮಕರ ಲಗ್ನದವರು ಅಥವಾ ಮಕರ ರಾಶಿಯವರು 100% ಗೆಲ್ತೀರಾ. ಇನ್ನೂ ಒಂದು ವಿಚಾರ ನೆನ್ಪಿಟ್ಕೊಳ್ಬೇಕು, ಶನಿಯ ರಾಶಿ ಆಗಿರುವುದರಿಂದ ಮಕರ ರಾಶಿ, ಅದಕ್ಕೆ ಶನಿ ಅದಕ್ಕೆ ಅಧಿಪತಿಯಾಗಿರ್ತಾನೆ. ಗುರು ಅಲ್ಲಿ ನೀಚ ಫಲ ಕೊಡ್ತಾನೆ. ಆನಂತರ ಕುಜ ಮತ್ತೆ ಸೂರ್ಯನ ದಿಗ್ಬಲಿ ರಾಶಿ ಅದು. ಅದೇ ರೀತಿ ಕುಜನ ಉಚ್ಚ ರಾಶಿ ಅದು. ಅಂದ್ರೆ ಎರಡು ಅಗ್ನಿತತ್ವದ ಪ್ಲಾನೆಟ್ಸ್ ಏನುಂಟು ಅಲ್ಲಿ ಬೆಳಗುತ್ತೆ ಬಹಳ ವಿಶೇಷವಾಗಿ. ಅದಕ್ಕೆ ಅಷ್ಟೇ ಒಂದು ಸಹನಾ ಶಕ್ತಿ ಅಂತ ಏನಿದೆ, ಆ ತಾಳ್ಮೆ ಅಂತ ಏನಿದೆ, ಅದು ನಿಮ್ಮಲ್ಲಿ ಇರ್ಬೇಕಾಗುತ್ತೆ 100%. ಅರ್ಜೆಂಟ್ ಆಗಿ ನೀವು ಹೋಗುವ ಹಾಗೇನೇ ಇಲ್ಲ. ಎಮರ್ಜೆನ್ಸಿ ಎಮರ್ಜೆನ್ಸಿ ಅಂತ ಹೋದ್ರೆ ಅದು ಬಂದು ಅರ್ಜೆಂಟ್ ನಾಳೆನೇ ಆಗ್ಬೇಕು, ಇವತ್ತೇ ಆಗ್ಬೇಕು, ಅಲ್ಲಿ ಸಂಜೆನೇ ಆಗ್ಬೇಕು, ತೋ ನಿಮ್ಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಅಂತ ಒಂದು ಮೆಂಟಾಲಿಟಿ ಏನು ಅದು ಕುಜನಿಗೆ ಸಂಬಂಧಪಟ್ಟ ಮೆಂಟಾಲಿಟಿ. ಕುಜ ಬಂದು ಎಮರ್ಜೆನ್ಸಿ, ಶನಿ ಬಂದು ಪೇಷನ್ಸ್, ಬಹಳ ನಿಧಾನಗತಿಯಲ್ಲಿ ನಡೆಯುವ, ಬಹಳ ನಿಧಾನಗತಿಯಲ್ಲಿ ಕೆಲಸ. ಶನಿಯಿಂದ ಆದ ಕೆಲಸ ಶಾಶ್ವತ, ಕುಜನಿಂದ ಆದ ಕೆಲಸ ಟೆಂಪರರಿ. ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಓಕೆ, ಇಲ್ಲೇನಾಗುತ್ತೆ ಇನ್ನೊಂದು ವಿಚಾರ, ಮಕರ ರಾಶಿಯವರಿಗೆ ಕಷ್ಟಪಡ್ಲಿಕ್ಕಂತೂ ಇರುತ್ತೆ. ಇಲ್ಲಿ ನೋಡಿ, ಇಲ್ಲೇನಾಗುತ್ತೆ, ಒಂದು 100 ಜಾತಕ ನೀವು ಮಕರ ರಾಶಿ ಮಕರ ಲಗ್ನದನ್ನು ಇಟ್ಟುಕೊಂಡಾಗ ಒಂದು 80 ಜಾತಕಕ್ಕೆ, 80 ಜಾತಕ ಅರ್ಥ ಮಾಡ್ಕೊಳ್ಳಿ, 80 ಜಾತಕ ನಾನು ಹೇಳಿದ ಕರೆಕ್ಟ್ ಅರ್ಥ ಮಾಡ್ಕೊಂಡು ಮತ್ತೆ ಕಮೆಂಟ್ ಹಾಕ್ಬೇಕು ನೀವು, ಓಕೆನಾ? ಸುಮ್ಮನೆ ಬಂದು ಕಮೆಂಟ್ ಹಾಕುದಲ್ಲ, ನೀವು ಹೇಳಿದ ಅದಿಲ್ಲ ಇದಿಲ್ಲ ಹಾಗಾಗ್ಲಿ ಈಗ ಎಲ್ಲ ಒಂದು ಅಪವಾದ ಅಂತ ಎಲ್ಲದರಲ್ಲೂ ಇರುತ್ತಲ್ವಾ, ಅರ್ಥ ಆಗುತ್ತಾ ನಿಮ್ಗೆ? ಅಪವಾದ ಅಂತ ಎಲ್ಲದರಲ್ಲೂ ಕೂಡ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ ಏನಾಗುತ್ತೆ ಗೊತ್ತಾ, ಈಗ ನಿನ್ ಮಕರ ಲಗ್ನ ಅಂದಾಗ ಅಲ್ಲಿ ರಾಶಿ ಬೇರೆ ಇರುತ್ತೆ, ಆವಾಗ ಅದರ ಇಂಪ್ಯಾಕ್ಟ್ ಬರ್ಲಿಕ್ಕೆ ಸಾಧ್ಯ ಉಂಟು. ಅದೇ ಮಕರ ರಾಶಿ ಅಂದಾಗ ಲಗ್ನ ಬೇರೆ ಇರುತ್ತೆ, ಅದರ ಇಂಪ್ಯಾಕ್ಟ್ ಬರ್ಲಿಕ್ಕೆ ಸಾಧ್ಯತೆ ಉಂಟು. ಆವಾಗ ಏನಾಗುತ್ತೆ, ವ್ಯತ್ಯಾಸಗಳು ಕಂಡು ಬರ್ಲಿಕ್ಕೆ ಶುರು ಆಗ್ತವೆ. ನಾನು ಹೇಳಿದ ರೀತಿಯಲ್ಲಿ ವ್ಯತಿರಿಕ್ತ ರೀತಿಯಲ್ಲಿ ಅದು ನಡೀಲಿಕ್ಕೂ ಶುರು ಆಗ್ತವೆ. ಬಟ್ ನಾರ್ಮಲ್ ಆಗಿ ನಿಮ್ಗೆ ಮಕರ ರಾಶಿ ಮಕರ ಲಗ್ನನೇ ಅಕ್ಯುರೇಟ್ ಆಗಿ ಕೆಲಸ ಮಾಡ್ತಾ ಉಂಟು ಅಂತಾದಾಗ ನಾನು ಹೇಳಿದ ಪ್ರೆಡಿಕ್ಷನ್ ಕೂಡ ಅಷ್ಟೇ ಅಕ್ಯುರೇಟ್ ಆಗಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡ್ಬೋದು, ಓಕೆನಾ? ಇಲ್ಲಿ ಏನಾಗುತ್ತೆ ಗೊತ್ತಾ, ಈ ಎರಡು ರಾಶಿಗಳಿಗೆ ಕಷ್ಟ ಅಂತೂ ಪಡ್ಲಿಕ್ಕೆ ಉಂಟು. ಓಕೆ, ಆ ನಂತರ ಪೇಷನ್ಸ್ ಇಟ್ಕೊಳ್ಬೇಕು, ತಾಳ್ಮೆ ಬೇಕು ನಿಮ್ಮಲ್ಲಿ, ಎಲ್ಲ ಬೇಕು. ಬಟ್ ಈ ಲಗ್ನಕ್ಕೆ ಅಥವಾ ರಾಶಿಗೆ ತಂದೆಯಿಂದ ಸುಖದಲ್ಲಿ ವ್ಯತ್ಯಯ, ಒಂದು 100 ಜಾತಕವನ್ನು ನೀವು ಹಾಕಿದಾಗ 80% ಜಾತಕಕ್ಕೆ ತಂದೆಯಿಂದ ಸುಖದಲ್ಲಿ ವ್ಯತ್ಯಯ, ತಾಯಿಯಿಂದ ಸುಖದಲ್ಲಿ ವ್ಯತ್ಯಯ, ಬಾಲ್ಯ ತುಂಬಾನೇ ಕೆಲವೊಮ್ಮೆ ಚಿಂತಾಜನಕ ಅಥವಾ ನಮ್ಗೆ ಬೇಕಾದ್ದು ಸಿಗುವುದೇ ಇಲ್ಲ. ಎಜುಕೇಶನ್ ಅಲ್ಲಿ ಕೆಲವೊಂದು ಬಾರಿ ಸಮಸ್ಯೆಗಳು, ಎಜುಕೇಶನ್ ಒಮ್ಮೆ ಡಿಸ್ಕನೆಕ್ಟ್ ಆಗಿ ಮತ್ತೆ ಕಂಟಿನ್ಯೂ ಆಗ್ಬೋದು. ಇದೆಲ್ಲ ತೊಂದರೆಗಳನ್ನು ಅನುಭವಿಸ್ಲಿಕ್ಕೆ ಸಿಗುತ್ತೆ ನಮ್ಗೆ. ಬಂಧುಗಳು ಸಮೇತ ನಮ್ಮಿಂದ ದೂರ, ಒಡ ಹುಟ್ಟಿದವರಿಂದ ಸಮೇತ ಕೆಲವೊಮ್ಮೆ ಸಪೋರ್ಟೇ ಇಲ್ಲ. ಒಟ್ಟಾರೆ ನಾವು ಒಂಟಿಯಾಗಿರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಬರುವಂತ ಅವಕಾಶಗಳನ್ನ ಬಹಳ ಚೆನ್ನಾಗಿ ಬಳಸ್ಕೊಳ್ಬೇಕಾದಂತಹ ಅನಿವಾರ್ಯತೆ ಉಂಟು ನಮ್ಮ ಮಕರ ರಾಶಿ ಮಕರ ಲಗ್ನದಲ್ಲಿ. ಯಾಕಂದ್ರೆ ಮಕರ ರಾಶಿಗೆ ಒಂದು ಸಿಂಬಲ್ ಕೊಟ್ಟಿದ್ದಾರೆ, ಅದು ಬಂದು ಮೊಸಳೆ. ಆ ಮೊಸಳೆ ಏನ್ ಮಾಡುತ್ತೆ, ಸರೋವರದಿಂದ ಮೇಲೆ ಬರುತ್ತೆ, ಈ ರೀತಿಯಾಗಿ ಕುಳಿತಿರುತ್ತೆ, ಆ ಮಾಡಿಕೊಂಡು ಕುಳಿತುಕೊಂಡು ಅದಕ್ಕೆ ಯಾವಾಗ ಬೇಟೆ ಸಿಗುತ್ತೆ ಅದು ಗಬಕ್ ಅಂತ ಹೇಳ್ಕೊಂಡು ಸೀದಾ ಒಳಗೆ ಹೋಗುತ್ತೆ. ಅದು ಬಹಳ ಕೇರ್ಫುಲ್ ಆಗಿರುತ್ತೆ, ಎಲ್ಲಾ ಕಡೆ ದೃಷ್ಟಿಯನ್ನ ಹರಿಸಿ ತನ್ನನ್ನು ತಾನೇ ಸೇಫ್ಟಿಯಲ್ಲಿ ಇಟ್ಟುಕೊಳ್ಳುತ್ತೆ. ಅದೇ ರೀತಿ ಮಕರ ರಾಶಿ ಮಕರ ಲಗ್ನದವರು ಕೂಡ ಆ ರೀತಿ ಅಂತೂ ಇರ್ತಾರೆ, ಇಲ್ಲ ಅಂತೇನಿಲ್ಲ. ಸಮಯವನ್ನ ಅದೇ ರೀತಿ ಬಳಸ್ಕೊಳ್ತಾರೆ ಕೂಡ, ಅದು ಪರವಾಗಿಲ್ಲ, ಆ ರೀತಿ ಇರ್ಬೇಕು ಕೂಡ, ಅಷ್ಟೇ ಪೇಷನ್ಸ್ ನಿಮ್ಮಲ್ಲಿ ಇರ್ಬೇಕಾಗುತ್ತೆ. ಇದು ಒಂದು ವಿಚಾರ ಆಯ್ತು. ಎರಡನೇದಾಗಿ ನೆನ್ಪಿಟ್ಕೊಳ್ಳಿ, ಏನಾಗುತ್ತೆ, ನಾನೀಗ ಹೇಳಿದೆ ನಿಮ್ಗೆ ಏನ್ ಮಾಡ್ಬೇಕಂತ, ದಯವಿಟ್ಟು ಅದನ್ನ ಫಾಲೋ ಮಾಡಿ ನೋಡಿ. 20ರಿಂದ 29 ರನ್ನಿಂಗ್ ಆಗುವಾಗ 20 to 29 ಅಲ್ಲಿ ಮಕರ ರಾಶಿ ಮಕರ ಲಗ್ನದವರು ಬಹಳಷ್ಟು ಕಷ್ಟ ಪಡ್ತಾರೆ.
ಮಕರ ರಾಶಿಗೆ ಅಥವಾ ಮಕರ ಲಗ್ನಕ್ಕೆ ಬಹಳ ವಿಶೇಷ ತೊಂದರೆ ಕೊಡುವಂತ ಪ್ಲಾನೆಟ್ಸ್ ಬಂದು ಚಂದ್ರ. ಚಂದ್ರನಿಂದ ಬಹಳ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ನಿಮ್ಮ ಚಂದ್ರ ದಶೆ ಕೂಡ 20ರಿಂದ 29ರ ಏಜ್ ಸೀರೀಸ್ ಕೂಡ ಇದು ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡುತ್ತೆ. ಎಲ್ಲಿವರೆಗೆ ಅಂದ್ರೆ ಮಾನ ಅಪಮಾನ ಎಲ್ಲವೂ ನಿಮ್ಮ ಪಾಲಿಗೆ ಬರುತ್ತೆ. ಕೆಲವರೆಲ್ಲ ಪ್ರೀತಿ ಪ್ರೇಮ ಅಂತ ತಲೆಕೆಡಿಸ್ಕೊಂಡು ಇನ್ನಿಲ್ಲದ ತರ ಒದಾಡ್ಲಿಕ್ಕೆ ಶುರು ಮಾಡ್ತಾರೆ. ಇನ್ನು ಕೆಲವರೆಲ್ಲ ಕೆಲಸದ ವಿಚಾರದಲ್ಲಿ ಇರ್ತಾರೆ, ಕೆಲಸ ಅಂತೂ ಸಿಗುತ್ತೆ, ಸಿಗುದಿಲ್ಲ ಅಂತ ಏನಿಲ್ಲ. ಬಟ್ ಯಾಕೋ ಗೊತ್ತಿಲ್ಲ, ಮಕರ ರಾಶಿ ಮಕರ ಲಗ್ನದವರಿಗೆ ನಾನ್ ನೋಡಿದ ಪ್ರಕಾರ ಫೈನಾನ್ಷಿಯಲಿ ಅಂತ ಏನಿದೆ, ದುಡ್ಡಿನ ವಿಚಾರ ಏನಂತ ಇದೆ, ಅದೇ ಪೆಂಡಿಂಗ್ ಕರ್ಮ ಆಗಿರುತ್ತೆ. ಯಾಕೆ ದುಡ್ಡಿನ ವಿಚಾರ ಪೆಂಡಿಂಗ್ ಕರ್ಮ? ಯಾಕಂದ್ರೆ ನಿಮ್ಮ ರಾಶಿ ಅಥವಾ ಲಗ್ನದಿಂದ 11ನೇ ಮನೇಲಿ ವೃಶ್ಚಿಕ ರಾಶಿ ಇದೆ, 2ನೇ ಮನೆಯಲ್ಲಿ ಕುಂಭ ರಾಶಿ ಇದೆ. ಇದು ಎರಡು ಕೂಡ ತುಂಬಾನೇ ಡೇಂಜರಸ್. ಅದಕ್ಕೋಸ್ಕರ ನಿಮ್ಗೆ ಎಲ್ಲೋ ಒಂದ್ ಕಡೆ ದುಡ್ಡಿನ ವಿಚಾರದಲ್ಲಿ ಒಂದು ಪೆಂಡಿಂಗ್ ಕರ್ಮ ಇರುತ್ತೆ. ಯಾರಿಗೆ ಕೊಡ್ಬೇಕು ಅವರಿಗೆ ದುಡ್ಡನ್ನ ಸಿನ್ಸಿಯರ್ ಆಗಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಯಾರಿಂದ ತಗೊಳ್ಲಿಕ್ಕೆ ಉಂಟು ಅದು ಕರ್ಮಾನೇ, ಪ್ರಾಮಾಣಿಕ ಪ್ರಯತ್ನ ಮಾಡಿ ಅವರಿಂದ ತಗೋಬೇಕು. ಇಲ್ಲಾಂದ್ರೆ ಆ ಒಂದು ವಿಚಾರಗಳು ಏನುಂಟು ನಿಮ್ಮನ್ನ ಮುಂದುವರ್ಸಿಗೆ ಬಿಡುದಿಲ್ಲ. ಸೊ ಇವತ್ತೇ ನೀವು ಪ್ರತಿಜ್ಞೆ ಮಾಡ್ಬೇಕು, ಯಾರಿಗೂ ದುಡ್ಡು ಕೊಡ್ಲಿಕ್ಕೆ ಉಂಟು ಬಹಳ ಪ್ರಾಮಾಣಿಕ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ದುಡ್ಡಾದ್ರೂ ಕೂಡ ಅವ್ರಿಗೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ. ಇನ್ನು ಎಲ್ಲಿಂದ ತಗೊಳ್ಲಿಕ್ಕೆ ಉಂಟು ಅವ್ರ ಬಹಳ ಪ್ರೀತಿಯಿಂದ ಕೇಳಲಿಕ್ಕೆ ಪ್ರಯತ್ನ ಮಾಡಿ, ಪ್ರೆಷರ್ ಹಾಕಿ. ಸೊ ಇದು ಎರಡು ಕೂಡ ನೀವೇನು ಕೂಡಿಕೊಳ್ಳುವಿಕೆ ಏನುಂಟು ಅಲ್ವಾ, ಅದನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸದೆ ಆದಲ್ಲಿ ಆ ಪೆಂಡಿಂಗ್ ಕರ್ಮ ಅಂತ ಏನಿದೆ ಅದು ನಿಧಾನಗತಿಯಲ್ಲಿ ತನ್ನ ಪಥ ಬದಲಾಯಿಸುತ್ತೆ, ನಿಮಗೆ ಒಳ್ಳೆ ರಿಸಲ್ಟ್ ಅನ್ನು ಕೊಡ್ಲಿಕ್ಕೆ ಶುರು ಮಾಡುತ್ತೆ. 20ರಿಂದ 29ರಲ್ಲಿ ನೀವು ಏನು ಹೊಡೆತ ತಿಂತೀರಾ, ಆ ಹೊಡೆತವನ್ನ ಆ ನೆನಪನ್ನ ಲೈಫ್ ಲಾಂಗ್ ಇಟ್ಕೊಳ್ಬೇಕಾಗುತ್ತೆ ನೀವು. ಆವಾಗ ನಿಮ್ಮ ಲೈಫಲ್ಲಿ ಬರ್ತಕ್ಕಂಥ ಸಮಸ್ಯೆ ಅಲ್ಲಿನೇ ಸಾಲ್ವ್ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಪರಿಸ್ಥಿತಿ ಏನ್ ಬಂದಿದೆ ನಮ್ಗೆ ಅಂತ. ಮದುವೆಗೆ ಸಂಬಂಧ ಮಾಡಿದ 30ರ ನಂತರ ಸುಖ. ಒಂದು ವೇಳೆ 20ರಿಂದ 29ರಲ್ಲಿ ನಮ್ಮ ಮಕರ ರಾಶಿ ಮಕರ ಲಗ್ನ ಮದುವೆ ಆದ್ರೂ ಸುಖ ಪಡ್ಲಿಕ್ಕೆ ಬಿಡುದಿಲ್ಲ. ನಿಮ್ಮ ಎಕ್ಸಾಕ್ಟ್ ಮದುವೆ ಯೋಗ ಬಂದು 33, 34ರಲ್ಲಿ, 33, 34 ಅಲ್ಲಿ ಮದುವೆ ಯೋಗ. ಒಂದು ವೇಳೆ ಅದಕ್ಕಿಂತ ಮುಂಚೆನೆ ಮದುವೆ ಆಗಿದೆ, ಸರ್ ನಂಗೆ 23, 24ರಲ್ಲಿ ಮದುವೆ ಆಗಿದೆ, 33, 34ರಲ್ಲಿ ಬಂದು ಸುಖ ಅನುಭವಿಸುದು, ಅದಕ್ಕಿಂತ ಮುಂಚೆ ಸುಖ ಅನುಭವಿಸ್ಲಿಕ್ಕೆ ಬಿಡುದಿಲ್ಲ. 30ರಿಂದ 34 ನಿಮ್ಗೆ ಒಳ್ಳೆ ಪೀರಿಯಡ್ ಹೌದು, ನಿಮ್ಮ ಕಾರ್ಯಕ್ಷೇತ್ರ ಚೇಂಜ್ ಆಗುತ್ತೆ, ಮನೆಯಿಂದ ದೂರ ಹೋಗುವಂತ ಯೋಗ, ಕೆಲವರಿಗೆಲ್ಲ ವಿದೇಶ ಪ್ರಯಾಣ ಮಾಡುವಂತ ಯೋಗ, ಪ್ರೀತಿ ಪ್ರೇಮ ಎಲ್ಲ ಅಷ್ಟರಲ್ಲೇ ಇಲ್ಲಿ ಎಲ್ಲೋ ಒಂದ್ ಕಡೆ ಅದು ಎಲ್ಲೋ ಒಂದ್ ಕಡೆ ಹೊಗೆ ಹಾಕಿಸ್ಕೊಂಡಿರುತ್ತೆ ಪ್ರೀತಿ ಪ್ರೇಮ. ಕೆಲವರಿಗೆಲ್ಲ ಸಕ್ಸಸ್ ಆಗ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. 30ರಿಂದ 39ರಲ್ಲಿ ಕೆಲಸ ಚೇಂಜ್ ಆಗುವಂಥದ್ದು, ಮನೆ ಚೇಂಜ್ ಆಗುವಂಥದ್ದು, ಒಂದು ಕಡೆ ಮತ್ತೊಂದು ಕಡೆ ಹೋಗುವಂಥದ್ದು, ವಿದೇಶ ಪ್ರಯಾಣ ಮಾಡುವಂಥದ್ದು 100% ಇದೆ ನಿಮ್ಮ ಪಾಲಿಗೆ. ಕೆಲಸದಲ್ಲಿ ಬದಲಾವಣೆ ದೊಡ್ಡ ಮಟ್ಟಿಗೆ ಬರುತ್ತೆ, ತೊಂದರೆ ಇಲ್ಲ. ಆದ್ರೆ ಅದು ಕೆಲಸ ಫಿಕ್ಸ್ ಅಂತ ನಾನಂತೂ ಹೇಳುವುದಿಲ್ಲ. ಬಟ್ ಇದೇ ಸಂದರ್ಭದಲ್ಲಿ ನಿಮ್ಮ ತಂದೆಗೆ ತೊಂದರೆ ಕ್ರಿಯೇಟ್ ಆಗುತ್ತೆ, ನಿಮ್ಮ ತಂದೆಗೆ ಅನಾರೋಗ್ಯ ಕ್ರಿಯೇಟ್ ಆಗುತ್ತೆ ಅಲ್ವಾ. ಕೆಲವರಿಗೆಲ್ಲ ಸ್ವಲ್ಪ ಸೀರಿಯಸ್ ಆಗ್ಬೋದು, ಇನ್ನು ಕೆಲವರಿಗೆಲ್ಲ ಹಾಸ್ಪಿಟಲ್ಗೆ ವಾಪಸ್ ಬರ್ಬೋದು. ಬಟ್ 30ರಿಂದ 39ರಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗೋದಂತೂ ಪಕ್ಕ. ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಆ ನಂತರ 40 ಬರುತ್ತೆ ನಿಮಗೆ, 41 ಬಂದ ನಂತರ ಮಕರ ರಾಶಿ ಮಕರ ಲಗ್ನದವ್ರು ಗೆಲ್ತಾರೆ. 41 ಬರ್ಬೇಕು. 41, 42 ಅಲ್ಲಿ ನಿಮ್ಮ ಲೈಫಲ್ಲಿ ದೊಡ್ಡ ಮಟ್ಟಿಗೆ ಚೇಂಜಸ್ ಬರುತ್ತೆ, ಕಾರ್ಯಕ್ಷೇತ್ರದಲ್ಲಿ ಚೇಂಜಸ್ ಆಗುತ್ತೆ, ಮನೆಯಲ್ಲಿ ಚೇಂಜಸ್ ಆಗುತ್ತೆ, ಒಂದು ಹೊಸತನವನ್ನು ಕಂಡುಕೊಳ್ತೀರಾ. ಜಾತಕದಲ್ಲಿ ತುಂಬಾ ಅಫ್ಲಿಕ್ಷನ್ ಇಲ್ಲ ಅಂದ್ರೆ ಅಲ್ಲಿಂದಲೇ ಭಾಗ್ಯೋದಯ ಆಗುತ್ತೆ.
40ರಿಂದ 49, 50ರಿಂದ 59, 60ರಿಂದ 69 ನಿಮ್ಗೆ ರಾಜಯೋಗದ ಪೀರಿಯಡ್ 100%. ಯಾವುದೇ ದಶ, ಯಾವುದೇ ಭುಕ್ತಿ. ಬಟ್ ಎ ಸೀರೀಸ್ ಏನಿದೆ ಅಲ್ವಾ, ಇದು ಆ ರೀತಿ ಕೆಲಸ ಮಾಡುದು. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಒಂದ್ ವೇಳೆ ಎಕ್ಸಾಕ್ಟ್ ಆಗಿ ಅದೇ ರಾಶಿ ಅದೇ ಲಗ್ನ ಅಂದಾಗ ಅದರದ್ದೇ ಇಂಪ್ಯಾಕ್ಟ್ ಬರ್ತಾ ಉಂಟು ಅಂತ ನಾನು ಹೇಳಿದ ಪ್ರೆಡಿಕ್ಷನ್ ಕೂಡ ಹಾಗೇನೆ ಇರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡ್ಬೋದು, ಓಕೆನಾ? ಬಟ್ ಇನ್ನು ಕೂಡ ಎಲ್ಲೋ ಒಂದ್ ಕಡೆ ನಿಮ್ಮ ಚಟನೇ ಬೇರೆ, ಎಲ್ರಿಗೂ ಇನ್ಸಲ್ಟ್ ಮಾಡುವುದು, ನಿಮ್ಮನ್ನು ನೀವೇ ಕೆಳಗೆ ಹಾಕೊಳ್ಳುವುದು, ಅಥವಾ ಕೆಟ್ಟ ಕೆಲಸ ಕಾರ್ಯಗಳನ್ನ ಮಾಡಿ ನಿಮ್ಮ ಸ್ಟೇಟಸ್ ಅನ್ನ ನೀವು ಡೌನ್ ಮಾಡ್ಕೊಳ್ಳೋದು, ಇದಿದ್ದಾಗ ಮತ್ತೆ 41 ಏನು 60 ಬಂದ್ರು ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಜಾತಕ ತೋರಿಸಿ ಅದರಲ್ಲಿ ವಿಮರ್ಶೆ ಮಾಡ್ಕೊಳ್ಳಿ. ಆಲ್ಮೋಸ್ಟ್ 41ರ ನಂತರ ನಿಮ್ಗೆ ಚೇಂಜಸ್ ಬಂದೇ ಬರುತ್ತೆ. ಶನಿ ಮಹಾರಾಜ ಏನ್ ತೊಂದರೆ ಕೊಡ್ಬೇಕು ಕೊಡಲ್ಲ. ಶನಿ ಮಹಾರಾಜ ಇದ್ದಾನಲ್ವಾ, ಆತ 35ರ ನಂತರನೇ ಎಲ್ಲರಿಗೂ ಒಳ್ಳೆ ಫಲ ಕೊಡೋದು, ಅದಕ್ಕಿಂತ ಮುಂಚೆ ಕೊಡೋದೇ ಇಲ್ಲ. ನೀವ್ ಏನ್ ಬೇಕಾದ್ರೂ ಮಾಡಿ. ಶನಿಯ ಪೊಸಿಷನ್ ಎಷ್ಟೇ ಚೆನ್ನಾಗಿರುತ್ತೆ, ಯಾರ್ದೇ ಜಾತಕ, ಶನಿ ಮಹಾರಾಜನ ಇಂಪ್ಯಾಕ್ಟ್ ಯಾವಾಗ ಬರುತ್ತೆ? ನಿಮ್ಗೆ 35ನೇ ವಯಸ್ಸಿನ ನಂತರ ಬರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ಅದು ಯಾಕೆ ಹಾಗೆ? ಯಾಕಂದ್ರೆ ಶನಿ ಮಹಾರಾಜನಿಗೆ ಏನ್ ಬೇಕು? ಪೇಷನ್ಸ್ ಬೇಕು, ತಾಳ್ಮೆ ಬೇಕು, ಸಹನೆ ಬೇಕು, ಸಹಿಸಿಕೊಳ್ಳುವ ಶಕ್ತಿ ಬೇಕು. ಶನಿ ಮಹಾರಾಜನ ಕಬ್ಬಿಣ ಅಷ್ಟು ಸ್ಟ್ರಾಂಗ್ ಆಗ್ಬೇಕು, ನಾವು ಮೆಂಟಲಿ ಅಷ್ಟು ಸ್ಟ್ರಾಂಗ್ ಆಗ್ಬೇಕು. ಆವಾಗ ಶನಿ ಮಹಾರಾಜ ಆತ ನೀಚನಿದ್ದಾನ, ಆತ 8ನೇ ಮನೆಯೇನೋ, 6ನೇ ಮನೆಯೇನೋ, 12ನೇ ಮನೆಯೇನೋ, ಎಲ್ಲಿದ್ದಾನೋ, ನೋ ಮ್ಯಾಟರ್. ಆ ಮೆಂಟಾಲಿಟಿ ಅಷ್ಟು ಸ್ಟ್ರಾಂಗ್ ಆಗಿದೆ ಶನಿ ತರಾನೇ. ಅಷ್ಟು ಸಹನಾಶಕ್ತಿ ನಿಮ್ಮಲ್ಲಿ ಉಂಟು. ಮತ್ತೆ ನಿಮ್ಮನ್ನ ಯಾರು ಕೂಡ ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಲೈಫನ್ನ ಗೆದ್ದು ಬಿಡ್ತೀರ. ದಯವಿಟ್ಟು ಅದಕ್ಕೆ ಬೇಗ ಪ್ರಯತ್ನ ಮಾಡಿ. ಯಾವುದೇ ಲಗ್ನ ಪ್ರಾಬ್ಲಮ್ ಇಲ್ಲದ ಯಾವುದು ಕೂಡ ಇಲ್ಲ. ಯಾವುದೇ ಲಗ್ನ ಅಥವಾ ರಾಶಿ ಸಮಸ್ಯೆನೇ ಇಲ್ಲದೆ ಯಾವುದು ಕೂಡ ಬರುವುದೇ ಇಲ್ಲ. ಕೆಲವರಿಗೆ ಸ್ವಲ್ಪ ಜಾಸ್ತಿ ಸಮಸ್ಯೆ, ಕೆಲವರಿಗೆ ಸ್ವಲ್ಪ ಕಡಿಮೆ ಸಮಸ್ಯೆ. ಅರ್ಥ ಆಗುತ್ತಾ? ಅದು ದುಡ್ಡಿದ್ದವರಿಗೂ ಅಷ್ಟೇನೆ, ದುಡ್ಡಿಲ್ಲದವರಿಗೂ ಅಷ್ಟೇನೆ. ದುಡ್ಡಿದ್ದವರು ಏನ್ ಮಾಡ್ತಾರೆ? ಮೇ ಬಿ ದುಡ್ಡನ್ನು ಒಟ್ಟು ಮಾಡ್ತಾ ಒಟ್ಟು ಮಾಡ್ತಾ ಒಟ್ಟು ಮಾಡ್ತಾ ಬರ್ತಾರೆ. ಕೊನೆಗೊಂದು ದಿನ ಏನಾಗುತ್ತೆ ಅವ್ರಿಗೆ, ಅದೇನೋ ಒಂದು ಬಿಮಾರ್ ಬರುತ್ತೆ, ಅದು ಕ್ಯಾನ್ಸರ್ ಇರ್ಬೋದು, ಅಥವಾ ಇನ್ನಿತರ ಗುಣಪಡಿಸ್ಲಿಕ್ಕೆ ಅದು ಕಾಯಿಲೆ ಬರುತ್ತೆ, ಹಾಸ್ಪಿಟಲ್ಗೆ ಹೋಗ್ತಾರೆ. ಈ ದುಡ್ಡನ್ನು ಜಮಾ ಮಾಡಿ ಇಟ್ಟಿರ್ತಾರಲ್ವ, ಯಾರಿಗೂ ಕೊಟ್ಟೇ ಇರುವುದಿಲ್ಲ, ದಾನನೇ ಮಾಡಿರುವುದಿಲ್ಲ, ಯಾರನ್ನು ನೋಡಿದ್ರೇನೆ ಆಗ್ತಾ ಇರ್ಲಿಲ್ಲ, ನಮ್ದು ದುಡ್ಡು ನಮ್ಗೆ ಬೇಕು, ಅದನ್ನೆಲ್ಲ ಹಾಸ್ಪಿಟಲ್ಗೆ ಸುರಿತಾರೆ ಹೋಗಿ. ಓಕೆ, ಯಾಕೆ ಇಲ್ಲಿ ದಾನ ಧರ್ಮ ಮಾಡಿದ್ರೆ ಏನೂ ಆಗ್ತಾ ಇರ್ಲಿಲ್ಲ, ಬಟ್ ಅಲ್ಲಿ ಹೋಗಿ ಹಾಸ್ಪಿಟಲ್ಗೆ. ಈಗ ಅಲ್ಲಿಂದ ಏನಾಗುತ್ತೆ, ಯಾರ್ಯಾರಿಗೆ ಅದು ಡಿಸ್ಟ್ರಿಬ್ಯೂಟ್ ಆಗ್ಬೇಕು ಹಾಸ್ಪಿಟಲ್ನಿಂದ, ಅದೆಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ನಿಮ್ಮ ಕರ್ಮ ಕಳೀಲಿಕ್ಕೆ ಶುರು ಆಗುತ್ತೆ ಅಷ್ಟೇ. ವ್ಯತ್ಯಾಸ ಇಷ್ಟೇ. ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಫೇವರಬಲ್ ಆಗುತ್ತೆ. ಹಾಗಾದ್ರೆ ಮಕರ ಲಗ್ನದವರ ಲೈಫ್ ಪ್ಯಾಟರ್ನ್ ಗೊತ್ತಾಯ್ತು. ಹಾ, ಇಲ್ಲಿ ಒಂದು ಪ್ಲಸ್ ಪಾಯಿಂಟ್ ಇದೆ, ಏನ್ ಗೊತ್ತಾ? ನಿಮ್ಮ ವೈವಾಹಿಕ ಜೀವನ ನೀವು ಪ್ರಯತ್ನ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ. ನಿಮ್ಗೆ ಒಳ್ಳೆ ಪತಿ ಅಥವಾ ಪತ್ನಿ ಸಿಗ್ತಾರೆ, ಒಳ್ಳೆಯ ಮಕ್ಕಳಾಗ್ತಾರೆ, ಮಕ್ಕಳು ತುಂಬಾ ಚೆನ್ನಾಗಿರ್ತಾರೆ. ಅದರಲ್ಲಿ ಒಂದು ಹೆಣ್ಣು ಮಗು ಆಯ್ತು ಅಂದ್ರೆ ಕೇಳುದೇ ಬೇಡ, ನಿಮ್ಮ ಅದೃಷ್ಟನೇ ಅದೃಷ್ಟ. ದೇವಿ ಟೆಂಪಲ್ಗೆ ಯಾವಾಗ್ಲೂ ಹೋಗ್ಬೇಕು. ಶುಕ್ರವಾರ ದಿನ ಪವಿತ್ರವಾಗಿ ಇಟ್ಕೊಳ್ಬೇಕು. ಶುಕ್ರವಾರ ದಿನ ಒಂದು ಹೊತ್ತು ಉಪವಾಸ ಮಾಡಿದ್ರು ಪರವಾಗಿಲ್ಲ. ನಾನ್ ವೆಜ್ ಸೇವೆಯನ್ನು ಶುಕ್ರವಾರ ಡ್ರಾಪ್ ಮಾಡ್ಬೇಕು. ಪ್ರತಿ ಶುಕ್ರವಾರ ದೇವಿ ಟೆಂಪಲ್ಗೆ ಹೋಗುವುದನ್ನ ಪ್ರಯತ್ನ ಮಾಡಿ, ಅಥವಾ ದುರ್ಗೆ ಆರಾಧನೆಯನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ತೋ ನಿಮ್ಮ ಲೈಫ್ ಜಿಂಗಾಲಾಲ.
100%. ಅರ್ಥ ಮಾಡ್ಕೊಳ್ಳಿ, ಗೆದ್ದು ಬಿಡ್ತೀರಾ. ಓಕೆ, ಈಗ 2025ರಲ್ಲಿ ಏನಾಗುತ್ತೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ತೇನೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ 2025 ಸ್ಟಾರ್ಟ್ ಆಗುವಾಗ 2025 ಹೇಗೆ ಎಂಟ್ರಿ ಆಯಿತೋ ಹಾಗೇನೆ ನಿಮ್ಮ ಜಾತಕದಲ್ಲಿ ಚಂದ್ರನಿಂದ ಎರಡನೇ ಮನೆಯಲ್ಲಿ ಶನಿ ಹೋಗ್ತಾ ಇದ್ದಾನೆ. ಸಾಡೆ ಸಾತಿ ಶನಿಯ ಕೊನೆಯ ಹಂತ ನಡೀತಾ ಉಂಟು. ಸಾಡೆ ಸಾತಿ ನಿಮ್ಗೆ ಏನು ದೊಡ್ಡ ವಿಷಯ ಅಲ್ಲ, ಬಟ್ ಕೊನೆಯ ಹಂತ ನಡೀತಾ ಉಂಟು. ಅದೀಗ ಮಾರ್ಚ್ ಬಂದಾಗ ಮುಗಿಯುತ್ತೆ. ಆನಂತರ ರಾಹು ಮಹಾರಾಜ ಮೂರನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಇದು ಬಹಳ ಫೇವರಬಲ್ ಆಗಿರುವಂತದ್ದು. ಎಲ್ಲದರಲ್ಲೂ ಕೂಡ ಒಂದು ಜಯ ಅಂತ ರಾಹು ಮಹಾರಾಜ ಕೊಟ್ಟಿರ್ತಾನೆ ಯಾರಿಗೆಲ್ಲ ಅಲ್ವಾ, ಇಷ್ಟರವರೆಗೆ ಕೂಡ. ಮೂರನೇ ಮನೆ ಪರಾಕ್ರಮದಲ್ಲಿ ರಾಹು ಇದ್ದಾನೆ, ತನ್ನ ಪರಾಕ್ರಮ ತೋರಿಸಿರ್ತಾನೆ. ಐದನೇ ಮನೆಯಲ್ಲಿ ಗುರು ಹೋಗ್ತಾ ಇದ್ದಾನೆ. ಅದರ ಅರ್ಥ ಏನಂದ್ರೆ ಐದನೇ ಮನೆಯಲ್ಲಿ ಗುರು, ಚಂದ್ರನಿಂದ ಐದನೇ ಮನೆ ಗುರುಬಲ ಉಂಟು ಅಂತ ಆಯ್ತು. ಹಾಗಾದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಸ್ನೇಹಿತರಿಂದ ಲಾಭ ಆಗಿರುವಂತದ್ದು, ಸ್ನೇಹಿತರು ಸಹಾಯ ಮಾಡಿರುವಂತದ್ದು ಇದ್ದೇ ಇರುತ್ತೆ. ಇನ್ನು ಕೆಲವರೆಲ್ಲ ಸ್ವಲ್ಪ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ರಿಲೇಶನ್ಶಿಪ್, ಪ್ರೀತಿ ಪ್ರೇಮ ಮತ್ತೆ ಕಾರ್ಯಕ್ಷೇತ್ರ ಬದಲಾವಣೆ ಮಾಡೋದು ಇದೆಲ್ಲ ಮಾಡಿರ್ತಾರೆ. ಇನ್ನೆಲ್ಲ ಮುಗಿಯುತ್ತದೆ, ಅದು ಇಷ್ಟವರೆಗಂತೂ ಮಾಡ್ಕೊಂಡು ಬಂದಿರ್ತಾರೆ ಅಂತ ಒಂದು ಇಂಡಿಕೇಶನ್. ಬಾಕಿ ಅವ್ರಿಗೆ ಗುರುಬಲ ಇದೆ, ಕೆಲವೆಲ್ಲ ಸಮಸ್ಯೆಗಳನ್ನ ಸಾಲ್ವ್ ಮಾಡ್ಕೊಂಡಿರ್ತಾರೆ. ಕೆಲವರಿಗೆಲ್ಲ ಮಕ್ಕಳಾಗ್ಲಿಲ್ಲ, ಮಕ್ಕಳಾಗಿರುತ್ತೆ. ಎಜುಕೇಶನ್ ಕಂಪ್ಲೀಟ್ ಆಗದವ್ರದ್ದು ಕಂಪ್ಲೀಟ್ ಆಗಿರುತ್ತೆ. ಇನ್ನು ಕೆಲಸ ಸಿಗದವ್ರಿಗೆ ಕೆಲಸ ಸಿಕ್ಕಿರುತ್ತೆ. ಅದೇ ರೀತಿ ಕೆಲವರೆಲ್ಲ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ರಿಲೇಶನ್ಶಿಪ್ ಅನ್ನ ಮಾಡಿಕೊಂಡು ಆಟ ಆಡ್ಕೊಂಡಿರ್ತಾರೆ. ಓಕೆ, ಸೊ ಈಗ ಅದು ಡ್ರಾಪ್ ಆಗುತ್ತೆ, ನೀವು ಅದರಲ್ಲಿ ಹೋಗುವಂತ ಅಗತ್ಯ ಇಲ್ಲ. ಆ ನಂತರ ಕೇತು ಮಹಾರಾಜ ಭಾಗ್ಯದಲ್ಲಿದ್ದಾನೆ, ತಂದೆಗೆ ಅನಾರೋಗ್ಯವನ್ನು ಆಲ್ಮೋಸ್ಟ್ ಕೊಟ್ಟಿರ್ತಾನೆ ಆತ. ಸೊ ಈ ಪರಿಸ್ಥಿತಿ ನಿಮ್ಗೆ ಕೂಡ ಹೆಲ್ತ್ ರಿಲೇಟೆಡ್ ಅಥವಾ ಹೊಟ್ಟೆಗೆ ಸಂಬಂಧಪಟ್ಟ ತೊಂದರೆಗಳನ್ನ ಆತ ಕ್ರಿಯೇಟ್ ಮಾಡಿರ್ತಾನೆ. ಅದು ಬಿಟ್ಟರೆ ಏನು ತೊಂದರೆ ಇಲ್ಲ. ಓಕೆ, ಈಗ ನೆಕ್ಸ್ಟ್ ಏನಾಗುತ್ತೆ ನಾವು ಅದರ ಬಗ್ಗೆ ತಿಳ್ಕೊಳ್ಬೇಕು. ಈಗ ನೆಕ್ಸ್ಟ್ ಏನಾಗುತ್ತೆ, ಏನ್ ರಿಸಲ್ಟ್ ಬರುತ್ತೆ ಇದರಲ್ಲಿ, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮಕರ ರಾಶಿಯವರಿಗೆ ನೆಕ್ಸ್ಟ್ ಶನಿ ಮಹಾರಾಜ ಮೂರನೇ ಮನೆಗೆ ಬರ್ತಾನೆ, ಥರ್ಡ್ ಹೌಸ್. ಸಾಡೆ ಸಾತಿ ಆ ಹೆದರಿಕೆ ಅಂತ ಏನುಂಟು ಅದು ಮುಗಿದೋಗುತ್ತೆ ನಿಮ್ಗೆ, ಪರವಾಗಿಲ್ಲ. ಪರಾಕ್ರಮಕ್ಕೆ ಶನಿ ಬರ್ತಾನೆ ಅಂದಾಗ ಆ ಪರಾಕ್ರಮದಲ್ಲಿ ವೃದ್ಧಿ ಆಗುತ್ತೆ. ಒಂದಷ್ಟು ಹಣಕಾಸಿನ ವಿಚಾರಗಳಲ್ಲಿ ಇದ್ದಂಥ ತೊಂದರೆಗಳು, ಒಂದಷ್ಟು ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇದ್ದಂಥ ತೊಂದರೆಗಳು, ಇದನ್ನೆಲ್ಲ ದೂರ ಮಾಡ್ಲಿಕ್ಕೆ ಆತ ಈಗ ನಿಮ್ಗೆ ಸಹಾಯ ಮಾಡ್ತಾನೆ ಶನಿ ಮಹಾರಾಜ. ಸೊ ಒಳ್ಳೆ ರಿಸಲ್ಟ್ ಇರುತ್ತೆ ನಿಮ್ಗೆ ಶನಿ ಮಹಾರಾಜನಿಂದ. ಶನಿ ಮಹಾರಾಜ ಬಹಳ ಪ್ಲಸ್ ಪಾಯಿಂಟ್ ಆಗಿ ನಿಮ್ಗೆ ಬರ್ತಾ ಇದ್ದಾನೆ. ಅದರಿಂದಾಗಿ ಇದನ್ನ ನೀವು ಈ ಒಂದು ಸಮಯವನ್ನ ಅದಕ್ಕೆ ಬೇಕಾಗಿ ಯೂಸ್ ಮಾಡ್ಕೊಳ್ಬೇಕು, ತೊಂದರೆ ಇಲ್ಲ. ಇಲ್ಲಿ ಕೆಲಸಕ್ಕೆ ಬೇಕಾಗಿ ದೂರ ಹೋಗುವಂಥದ್ದು, ಮನೆ ಬಿಟ್ಟು ದೂರ ಹೋಗುವಂಥದ್ದು, ವಿದೇಶ ಪ್ರಯಾಣ ಮಾಡುವಂಥದ್ದು. ಯಾಕೆ ವಿದೇಶ ಪ್ರಯಾಣ ಅಂತ ನೀವು ಕೇಳುದು, ಅದಕ್ಕೊಂದು ಟೆಕ್ನಿಕ್ ಇದೆ. ಅದೇನಂದ್ರೆ ಯಾವಾಗ ಶನಿ ಮಹಾರಾಜ ಮೀನ ರಾಶಿಯಲ್ಲಿ ಪ್ರವೇಶ ಮಾಡ್ತಾನೆ, ಹಾಗೇನೆ ಆ ಮೀನ ರಾಶಿ ಗುರುವಿಗೆ ಸಂಬಂಧಪಟ್ಟಂತ ರಾಶಿ, ಆ ಗುರುವಿಗೆ ಸಂಬಂಧಪಟ್ಟ ಇನ್ನೊಂದು ರಾಶಿಯಲ್ಲಿ ಉಂಟು, ನಿಮ್ಮ 12ನೇ ಮನೆಯಲ್ಲಿ ಉಂಟು. ಈ 12ನೇ ಮನೆ ರಾಶಿ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಮೂರನೇ ಮನೆ, ಅದಕ್ಕೆ ವಿದೇಶ ಪ್ರಯಾಣ ಮಾಡುವಂಥದ್ದು, ವಿದೇಶಕ್ಕೆ ಹೋಗುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಅಂತೂ 100% ಇದೆ. ಖಂಡಿತ ನೀವು ಪ್ರಯತ್ನ ಮಾಡಿದ್ರೆ ವಿದೇಶ ಪ್ರಯಾಣ ಮಾಡ್ಬೋದು, ತೊಂದರೆ ಇಲ್ಲ. ಓಕೆನಾ? ಅರ್ಥ ಆಯ್ತು, ಟೆಕ್ನಿಕ್ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಅದೇ ರೀತಿ ಶನಿ ಎರಡು ರಾಶಿಗಳು ಆಕ್ಟಿವೇಟ್ ಆಗಿರುತ್ತೆ. ಇದು ಯಾರಿಗೆಲ್ಲ ತುಂಬಾ ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ, ಯಾರಿಗೆಲ್ಲ ಬುಧ ದಶೆ ನಡೀತು ನೋಡಿ ಆವಾಗ ಆನಂತರ ರಾಹು ದಶೆ ನಡೀತಾ ಉಂಟು ಆವಾಗ, ಅಥವಾ ಯಾರಿಗೆಲ್ಲ ಗುರು ದಶೆ ನಡೀತಾ ಉಂಟು ಅವರಿಗೆಲ್ಲ ಇದು ಆಕ್ಟಿವೇಟ್ ಆಗಿರುತ್ತೆ. ಆ ಮೂಮೆಂಟ್ ಅಲ್ಲಿ ನಾನು ಹೇಳಿದಂತ ರಿಸಲ್ಟ್ ಬರುತ್ತೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಶನಿ ಮಹಾರಾಜನಿಂದ ಇದುವರೆಗೆ ನಿಮ್ಗೆ ಫೈನಾನ್ಷಿಯಲ್ ಇರ್ಬೋದು, ಆರೋಗ್ಯದ ವಿಚಾರ ಇರ್ಬೋದು, ಕುಟುಂಬದ ವಿಚಾರ ಇರ್ಬೋದು, ನಿಮ್ಮ ಮಾತಿನಿಂದ ಇರ್ಬೋದು, ಏನೋ ತೊಂದರೆ ಕ್ರಿಯೇಟ್ ಆಗಿದೆ, ಮೇ ಬಿ ಅದೆಲ್ಲ ನಿವಾರಣೆ ಆಗುವಂತ ಯೋಗ ಭಾಗ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ, ತೊಂದರೆ ಇಲ್ಲ. ಓಕೆನಾ? ಆ ನಂತರ ಗುರು ಮಹಾರಾಜ ಇಷ್ಟವರೆಗೆ ನಿಮ್ಗೆ 5ನೇ ಮನೆ ಗುರು, ಪಂಚಮದ ಗುರು ಅಂತ ಬಂದ್ಬಿಡ್ತು, ಗುರುಬಲ ಇತ್ತು, ಓಕೆ ಪರವಾಗಿಲ್ಲ. ಈಗ ಗುರು 6ನೇ ಮನೆಗೆ ಬರ್ತಾನೆ. ಹಾಗಾದ್ರೆ 6ನೇ ಮನೆ ಗುರು ಆಕ್ಚುಲಿ ಒಳ್ಳೆ ರಿಸಲ್ಟ್ ಅಲ್ಲ. 6ನೇ ಮನೆ ಗುರು ನಿಮ್ಗೆ ಮೇ ಬಿ, ಯಾಕಂದ್ರೆ 6ನೇ ಮನೆ ಬಂದು ಉಪಚಯ ಸ್ಥಾನ. ಉಪಚಯ ಸ್ಥಾನದಲ್ಲಿ ಗುರು ಬಂದಾಗ ಏನಾಗುತ್ತೆ, ನಿಮ್ಗೆ ಎಲ್ಲೋ ಒಂದ್ ಕಡೆ ಆ ಶತ್ರುಗಳ ಜೊತೆಗೆ ಹೋರಾಡ್ಬೇಕು, ಅಥವಾ ನಿಮ್ಮ ಒಂದು ಲೋನ್ ಇದೆ ನಿಮ್ಗೆ, ಆ ಲೋನ್ ಅನ್ನ ತೀರಿಸ್ಬೇಕು, ಅದಕ್ಕೆಲ್ಲ ಗುರು ಎಲ್ಲೋ ಒಂದ್ ಕಡೆ ತುಂಬಾ ಸಪೋರ್ಟ್ ಮಾಡ್ಲಿಕ್ಕೆ ಅವನಿಂದ ಆಗಲ್ಲ. ಆವಾಗ ಮೇ ಬಿ ಸಮಸ್ಯೆ ಕೂಡ ಆಗ್ಬೋದು, ಅದೊಂದು ವಿಚಾರ ಬೇರೆ. ಬಟ್ ಇಲ್ಲಿ ಒಂದು ವಿಚಾರ ನೆನ್ಪಿಟ್ಕೊಳ್ಬೇಕು, ಏನು ಗುರು ನಿಮ್ಗೆ ಅಲ್ಲಿ ಬಂದು ತುಂಬಾ ಕೆಟ್ಟ ಫಲ ಕೊಡ್ತಾನ? ಗುರು ಅಲ್ಲಿ ಬರುವುದು ನಿಮ್ಮ ಪಾಲಿಗಂತೂ ಅಷ್ಟು ಸಮಸ್ಯೆ ವಿಷಯ ಅಂತೂ ಖಂಡಿತ ಅಲ್ಲ. ಯಾಕಂದ್ರೆ ಗುರು ನೆನ್ಪಿಟ್ಕೊಳ್ಳಿ, ಗುರು ಯಾರು ಈ ಜಾತಕಕ್ಕೆ? ಗುರು ಬಂದು ಈ ಜಾತಕಕ್ಕೆ ಆತ 12ನೇ ಮನೆ ಅಧಿಪತಿ, ಮತ್ತೆ ಆತ 3ನೇ ಮನೆ ಅಧಿಪತಿ. ಅದೇ ರೀತಿ ಗುರು ಬಂದು ನಿಮ್ಮ ರಾಶಿಗೆ ನೀಚ ಫಲ, ಅದರಿಂದಾಗಿ ಗುರು 6ನೇ ಮನೆಗೆ ಬಂತು ಅಂದಾಗ ನಿಮ್ಗೆ ಅದು ಅಂತ ಸಮಸ್ಯೆ ಅಂತೂ ಖಂಡಿತ ಅಲ್ಲ, ಪರವಾಗಿಲ್ಲ, ಗುರು ಅಲ್ಲಿ ಇರ್ಲಿ. ಅದರಿಂದ ನಿಮ್ಗೆ ತುಂಬಾ ತೊಂದರೆ ಆಗ್ಬೋದು ಅಂತ ನಾನಂತೂ ಹೇಳುದಿಲ್ಲ. ಆರೋಗ್ಯದ ಬಗ್ಗೆ ಗಮನ ಕೊಡ್ಬೇಕು. ಯಾರಿಗೆ ಆರೋಗ್ಯದಲ್ಲಿ ತೊಂದರೆ ಆಗ್ಬೋದು ನೋಡಿ, ಯಾರಿಗೆಲ್ಲ ಒಬೆಸಿಟಿ, ತುಂಬಾ ನೀವು ದಪ್ಪ ಆಗ್ತಾ ಇದ್ದೀರಾ, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಾ ಇದೆ, ಅವಾಗ ಸ್ವಲ್ಪ ಗುರುವಿನಿಂದ ತೊಂದರೆ ಆಗ್ಬೋದು. ಸೊ ಇದೊಂದು ಸಮಸ್ಯೆಗೆ ಪರಿಹಾರ ಏನ್ ಮಾಡ್ಬೇಕು ನಾನು ಹೇಳ್ತೀನಿ, ಗುರುವಾರ ದಿವಸ 300 ಗ್ರಾಮ್ ಕಡಲೆ, ಸಣ್ಣ ಕಡಲೆ ಬರುತ್ತೆ, ಕೆಂಪು ಕಡಲೆ, ಅದನ್ನೊಂದು ಯೆಲ್ಲೋ ಕಲರ್ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಡಿ, ಅದಕ್ಕೆ ಪ್ರಾರ್ಥನೆ ಮಾಡಿ, ಮತ್ತೆ ಯಾವುದಾದ್ರೂ ದೇವಸ್ಥಾನದಲ್ಲಿ ಇಟ್ಟು ಬನ್ನಿ. ಇದನ್ನ ಪ್ರತಿ ಗುರುವಾರ ಗುರುವಾರ ಫಾಲೋ ಮಾಡಿ ಅಲ್ವಾ. ಗುರು ಮಹಾರಾಜ್ ಯಾವಾಗ ಬರ್ತಾರೆ ಅಲ್ಲಿಗೆ? ಮೇ 15ನೇ ತಾರೀಕಿಗೆ. ಅಲ್ಲಿವರೆಗೆ ಏನು ತೊಂದರೆ ಇಲ್ಲ. ಮೇ 15ನೇ ತಾರೀಕಿನ ನಂತರ ನಾನು ಹೇಳಿದ ಈ ಟೆಕ್ನಿಕ್ಸ್ ಅನ್ನ ಫಾಲೋ ಮಾಡಿ ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಅನುಭವಿಸುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಗುರು ಮಹಾರಾಜ ಅಲ್ಲಿ ನೋಡಿ, 6ನೇ ಮನೆ ಗುರು ಮಹಾರಾಜ ಬಂದಾಗ ಅಲ್ಲಿ ಏನಾಗುತ್ತೆ, ಮಿಥುನ ರಾಶಿ ಇದೆ. ಮಿಥುನ ರಾಶಿ ಬಂದಾಗ ಅದು ಬಂದು ಬುಧನಿಗೆ ಸಂಬಂಧಪಟ್ಟದ್ದು ಅಲ್ವಾ. ಹಾಗಾದ್ರೆ ಬುಧನ ಇನ್ನೊಂದು ರಾಶಿಯಲ್ಲಿ ಉಂಟು, ಅದು ಭಾಗ್ಯದಲ್ಲಿ ಉಂಟು. ಹಾಗಾದ್ರೆ ಭಾಗ್ಯದಲ್ಲಿ ಅಭಿವೃದ್ಧಿ ಇದೆ. ಅಲ್ಲೇ ತಂದೆಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗ್ಬೋದು, ಬಟ್ ಭಾಗ್ಯದಲ್ಲಿ ಅಭಿವೃದ್ಧಿ, ಅದೇನೋ ಕೆಲಸದಲ್ಲಿ ನಿಮ್ಗೆ ಉನ್ನತ ಸ್ಥಾನಮಾನ ಸಿಗುವಂತ ಯೋಗ ಭಾಗ್ಯ ಅದನ್ನ ಆತ ಕೊಟ್ಟೆ ಕೊಡ್ತಾನೆ. ಯಾಕಂದ್ರೆ ಆ ಎರಡೂ ರಾಶಿಗಳು ಕೂಡ ಜೋಡಿ ರಾಶಿ, ಅದು ಆಕ್ಟಿವೇಟ್ ಆಗಿಯೇ ಆಗುತ್ತೆ ಅಲ್ವಾ. ನೀವು ಜ್ಯೋತಿಷ ಕಲ್ತಿದ್ರೆ ಅದರಲ್ಲಿ ನೀವು ಸರ್ಚ್ ಮಾಡ್ಬೋದು, ತೊಂದರೆ ಇಲ್ಲ. ಓಕೆ, ಗೊತ್ತಾಯ್ತು. ಈಗ ನೆಕ್ಸ್ಟ್ ಏನಾಗುತ್ತೆ, ರಾಹು ಮಹಾರಾಜ. ರಾಹು ಮಹಾರಾಜ ಏನ್ ಮಾಡ್ತಾನೆ, ಆತ ನೇರವಾಗಿ ನಿಮ್ಮ ರಾಶಿಯಿಂದ 2ನೇ ಮನೆಗೆ ಬರ್ತಾನೆ. ಹಾಗಾದ್ರೆ ಇಲ್ಲಿ ಜಾಗರೂಕರಾಗಿರ್ಬೇಕು. ಇಲ್ಲಿ ಏನಾಗುತ್ತೆ, ಯಾವಾಗ ರಾಹು 2ನೇ ಮನೆಗೆ ಎಂಟ್ರಿ ಆಗ್ತಾನೆ, 2ನೇ ಮನೆ ಬಂದು ನಿಮ್ಮ ಧನಸ್ಥಾನ, ನಿಮ್ಮ ವಾಣಿಸ್ಥಾನ, ನಿಮ್ಮ ಕುಟುಂಬ ಸ್ಥಾನ. ಹಾಗಾದ್ರೆ ಅಲ್ಲಿ ಕುಂಭ ರಾಶಿ ಇದೆ, ಅದಕ್ಕೆ ಎಂಟ್ರಿ ಆಗ್ತಾನೆ, ಅದು ಆತನದೇ ರಾಶಿ, ಅದು ತೊಂದರೆ ಅಂತೂ ಅಲ್ಲ. ಬಟ್ ಅಲ್ಲಿ ಪ್ರಾಬ್ಲಮ್ ಏನಾಗುತ್ತೆ, ಯಾರೋ ದುಡ್ಡು ಕೇಳ್ತಾರೆ, ನೀವು ಆಚೆ ಈಚೆ ನೋಡದೆ ಕೊಟ್ಟು ಬಿಡ್ತೀರಾ.
ಯಾರೋ ಬಂದು ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳ್ತಾರೆ, ನೀವು ಆಚೆ ಈಚೆ ನೋಡಿದ ಅದನ್ನ ಮಾಡಿ ಬಿಡ್ತೀರಾ. ಮೇ ಬಿ ನಿಮ್ಗೆ ರಾಹು ಮಹಾರಾಜ ಎರಡನೇ ಮನೆಯಲ್ಲಿ ದುಡ್ಡಿನ ವಿಚಾರದಲ್ಲಿ ಮೋಸ ಮಾಡಿಸಬಲ್ಲ, ಸಮಸ್ಯೆ ಕ್ರಿಯೇಟ್ ಮಾಡಿಸಬಲ್ಲ, ಕುಟುಂಬದಲ್ಲಿ ತೊಂದರೆಯನ್ನ ಕ್ರಿಯೇಟ್ ಮಾಡಿಸಬಲ್ಲ, ನಿಮ್ಮ ಮಾತಿನಿಂದ ವೈರುಧ್ಯಗಳನ್ನ ಉಂಟು ಮಾಡಬಲ್ಲ. Be careful. ದುಡ್ಡಿನ ವ್ಯವಹಾರದಲ್ಲಿ ಬಹಳ ಜಾಗರೂಕರಾಗಿರ್ಬೇಕು. ಮಾತಾಡುವಾಗ ಬಹಳ ಗಮನ ಕೊಟ್ಟು ಮಾತಾಡಬೇಕು, ಬಹಳ ಯೋಚನೆ ಮಾಡಿ ಮಾತಾಡಬೇಕು. ಕುಟುಂಬದವ್ರ ಜೊತೆಗೆ ವ್ಯವಹಾರಗಳನ್ನ ಬಹಳ ಚೆನ್ನಾಗಿ ಮೇಂಟೈನ್ ಮಾಡಬೇಕು, ಅನ್ಯಥಾ ನಿಮ್ಗೆ ತೊಂದರೆ ತಪ್ಪಿದ್ದಿಲ್ಲ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರ್ಬೇಕು. ಈಗ ಎರಡನೇ ಮೇಲೆ ರಾಹು ಬಂದ ಅಂದಾಗ ನಿಮ್ಗೆ ಆತ ಅಬಂಡೆಂಟ್ ಕೂಡ, ಅಂದ್ರೆ ಒಂದಷ್ಟು ದುಡ್ಡನ್ನ ಕೊಡಬಲ್ಲ, ಇಲ್ಲ ಅಂತ ಏನಿಲ್ಲ. ಬಟ್ ಅಲ್ಲಿ ಏನಾಗುತ್ತೆ ನೋಡಿ, ಮಕರ ರಾಶಿಯವ್ರು ನಾನು ಮೊದಲೇ ಹೇಳಿದೆ ನಿಮ್ಗೆ ಪೆಂಡಿಂಗ್ ಕರ್ಮ ಇರುವುದೇ ನಿಮ್ಮ ಹಣಕಾಸಿನಲ್ಲಿ ಅಂತ. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ರಾಹು ಈಗ ಎಂಟ್ರಿ ಆಗ್ತಾ ಇದ್ದಾನೆ. ಒಂದು ವೇಳೆ ದುಡ್ಡಿನ ವಿಚಾರದಲ್ಲಿ ಇನ್ನೂ ಏನೋ ತುಂಬಾ ಬೇಕು, ಮತ್ತಷ್ಟು ಬೇಕು, ಮಗದಷ್ಟು ಬೇಕು, ಅವ್ರು ಡಬಲ್ ಮಾಡಿ ಕೊಡ್ತಾರೆ, ಇವ್ರು ತ್ರಿಬಲ್ ಮಾಡಿ ಕೊಡ್ತಾರೆ ಅಂತ ಏನೋ ಅತಿ ಆಸೆಗೆ ಒಳಗಾಗಿ ನೀವು ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಿದ್ದೇ ಆದಲ್ಲಿ ಮೋಸವನ್ನ ನೋಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. Be careful. ಮಾತಾಡುವಾಗ ಕೂಡ ಅಷ್ಟೇ ಚೆನ್ನಾಗಿರ್ಬೇಕು, ಅನ್ಯಥಾ ಕುಟುಂಬದಲ್ಲಿ ನಿಮ್ಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರೋ ತೊಂದರೆ ಇಲ್ಲ. ನಮ್ಮ ಜಾಗ್ರತೆ ನಮ್ಮ ಕೈಯಲ್ಲಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಕೇತು ಮಹಾರಾಜ ಏನ್ ಮಾಡ್ತಾನೆ, ನೇರವಾಗಿ ಅಷ್ಟಮಕ್ಕೆ ಪ್ರವೇಶ ಮಾಡ್ತಾನೆ. ಇದು ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ. ಯಾಕಂದ್ರೆ ನಿಮ್ಗೆ ಏನಾಗುತ್ತೆ, ಎಲ್ಲೊಂದ್ ಕಡೆ ನಿಮ್ಮ ಅತ್ತೆ ಮನೆ ಅಲ್ಲಿ ಸಾವು ನೋವುಗಳನ್ನ ನೋಡ್ಲಿಕ್ಕೆ ಸಿಗ್ಬೋದು, ನಿಮ್ಮ ಅತ್ತೆಗೆ ತೊಂದರೆ ಆಗ್ಬೋದು, ಸಾವು ನೋವುಗಳು ಬರ್ಬೋದು, ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡುತ್ತೆ. ಸೊ ಸ್ವಲ್ಪ ಗಣಪತಿ ಆರಾಧನೆ ಮಾಡಿ, ಗಣಪತಿ ಟೆಂಪಲ್ಗೆ ಹೋಗಿ, ಪರವಾಗಿಲ್ಲ. ಅಷ್ಟಮದ ಕೇತು ಎಷ್ಟೇ ಆದ್ರೂ ಕೂಡ ನಿಮ್ಗೆ ಪೈಲ್ಸ್ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಬಲ್ಲ, ಪೈಲ್ಸ್ ಬರುವ ಸಾಧ್ಯತೆ ತೀರಾ ಜಾಸ್ತಿ. ನಿಮ್ಮ ಆಹಾರದಲ್ಲಿ ತುಂಬಾನೇ ಗಮನ ಕೊಡ್ಬೇಕಾದಂತ ಅನಿವಾರ್ಯತೆ ಉಂಟು. ಸ್ಮಶಾನಕ್ಕೆ ಕಳ್ಸಿಕೊಡ್ತಾನೆ ನಿಮ್ಮನ್ನ. ಯಾಕೆ ಯಾರ್ದೋ ಡೆಡ್ ಬಾಡಿ ಇರುತ್ತೆ, ನಿಮ್ಗೆ ಸ್ಮಶಾನಕ್ಕೆ ಹೋಗ್ಬೇಕಂತ ಬರುತ್ತೆ, ಹೋಗಿ ನೀವು, ತೊಂದರೆ ಇಲ್ಲ. ಅಲ್ಲಿ ಹೋಗಿ ಆ ರಿಚುವಲ್ಸ್ ಅನ್ನ ಫಾಲೋ ಮಾಡಿ, ನೋ ಪ್ರಾಬ್ಲಮ್, ಅದು ತೊಂದರೆ ಇಲ್ಲ. ಅದರ ಜೊತೆಗೆ ನಿಮ್ಗೆ ಎಲ್ಲೊಂದ್ ಕಡೆ ನಿಮ್ಮ ಇನ್ಲಾಸ್ ಅತ್ತೆ ಮನೆಯಲ್ಲಿ ಅಥವಾ ನಿಮ್ಮ ಈಗ ಗಂಡ ಆದ್ರೆ ಹೆಂಡತಿ ಮನೆಯಲ್ಲಿ, ಹೆಂಡತಿ ಆದ್ರೆ ಗಂಡನ ಮನೆಯಲ್ಲಿ ಸಾವು ನೋವುಗಳು ಅಥವಾ ಅಂತದ್ದೇನಾದ್ರೂ ಕೆಟ್ಟದನ್ನ ಕೇಳುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇದೆ. ಪರವಾಗಿಲ್ಲ, ಯಾಕಂದ್ರೆ ಅದು ನಿಮ್ಮ ಕೈಯಲ್ಲಿಲ್ಲ. ಬಟ್ ನಿಮ್ಗೆ ಅಲ್ಲಿ ಸಹಾಯ ಮಾಡ್ಬೇಕಾದಂತ ಬಂದಾಗ ಅವ್ರಿಗೆ ಹೆಲ್ಪ್ ಮಾಡ್ಬೇಕು, ಅದು ದುಡ್ಡಿನ ವಿಚಾರಣೆ ಇರ್ಬೋದು, ಅವ್ರಿಗೆ ಸಹಾಯ ಮಾಡಿ, ಅವ್ರ ಜೊತೆಗೆ ನಿಲ್ಲಿ, ಅವರ ಕಣ್ಣೀರ್ನ ಒರೆಸಲಿಕ್ಕೆ ನೋಡಿ, ಇದು ಒಳ್ಳೆ ಫೇವರಬಲ್ ರಿಸಲ್ಟ್ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಈ ಪರಿಸ್ಥಿತಿ ಯಾರಿಗೆ ಹೆಚ್ಚಾಗಿ ಬರ್ಬೋದು? ಯಾರಿಗೆಲ್ಲ ಕುಜ ದಶೆ ನಡೀತಾ ಉಂಟು ಜಾತಕದಲ್ಲಿ, ಯಾರಿಗೆಲ್ಲ ಕೇತು ದಶೆ ನಡೀತಾ ಉಂಟು, ಯಾರಿಗೆಲ್ಲ ರಾಹು ದಶೆ ನಡೀತಾ ಉಂಟು, ಯಾರಿಗೆಲ್ಲ ಸೂರ್ಯ ದಶೆ ನಡೀತಾ ಉಂಟು, ಅವ್ರಿಗೆಲ್ಲ ನಿಮ್ಮ ಅತ್ತೆ ಮನೆಯಲ್ಲಿ ಸಮಸ್ಯೆಗಳನ್ನು ನೋಡ್ಲಿಕ್ಕೆ ಸಿಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಬಾಕಿ ಉಳಿದವರಿಗೆ ಪರವಾಗಿಲ್ಲ ಅಂತ ಹೇಳ್ತೇನೆ, ಅವ್ರು ಅದನ್ನ ಮ್ಯಾನೇಜ್ ಮಾಡ್ಕೊಳ್ತಾರೆ. ಇದೆಲ್ಲ ಮಕರ ರಾಶಿಯವರಿಗೆ ಗೋಚಾರದ ಪ್ರಿಡಿಕ್ಷನ್ ಆಯ್ತು. ಈಗ ಅಡಿಷನಲ್ ಪ್ರಿಡಿಕ್ಷನ್ ಏನಿದೆ ಅದನ್ನ ಕೇಳಿಸ್ಕೊಳ್ಳಿ ಅಲ್ವಾ. 2025ರಲ್ಲಿ ಬೈ ಡಿಫಾಲ್ಟ್ ಆಗಿ ನಿಮ್ಮ ನಾಲ್ಕನೇ ಮನೆ ಆಕ್ಟಿವೇಟ್ ಆಗುತ್ತೆ, ಓಕೆನಾ? ಮೇಷರಾಶಿ ಆಕ್ಟಿವೇಟ್ ಆಗುತ್ತೆ ರಾಶಿಯಿಂದ. ಆ ನಂತರ ನಿಮ್ಮ 11ನೇ ಮನೆ ಆಕ್ಟಿವೇಟ್ ಆಗುತ್ತೆ ಮೇಷರಾಶಿಯಿಂದ, ಓಕೆನಾ? ಸೊ ಇದರ ಅರ್ಥ ಏನು? ಮನೆಯಲ್ಲಿ ಪರಿವರ್ತನೆ, ಮನೆಯ ವಿಚಾರದಲ್ಲಿ ಪರಿವರ್ತನೆ, ಅಥವಾ ಮನೆ ಮಾಡುವ ಯೋಗ, ಜಾಗ ಖರೀದಿ ಮಾಡುವ ಯೋಗ, ವಾಹನ ಖರೀದಿ ಮಾಡುವ ಯೋಗ 100% ನಿಮ್ಮ ಪಾಲಿಗಿದೆ. ಅದರಲ್ಲಿ ಪ್ರೊಸೀಡ್ ಆಗುತ್ತೆ, ತೊಂದರೆ ಇಲ್ಲ. ಕಾರ್ಯಕ್ಷೇತ್ರದಲ್ಲಿ ಹೊಸತನ ಬರುವಂಥದ್ದು, ನಿಮ್ಮ ಸ್ಯಾಲರಿಯಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಬದಲಾವಣೆಗಳು ಬರುವಂಥದ್ದು, ಲಾಭದಲ್ಲಿ ಇನ್ಕ್ರೀಸ್ ಆಗುವಂಥದ್ದು, ಸೊ ಎಲ್ಲವೂ ಕೂಡ ನಿಮ್ಮ ಪಾಲಿಗಿದೆ ಅಲ್ವಾ? ಇನ್ನು ಈಗ ಭಾವದ್ಭಾವ ನಾನು ಪ್ರೆಡಿಕ್ಷನ್ ತಗೊಂಡಿಲ್ಲ, ಬಟ್ ನಾರ್ಮಲ್ ಆಗಿ ಇಷ್ಟಂತೂ ಬರುತ್ತೆ ನಿಮ್ಗೆ. ಹಾಗಾದ್ರೆ ಯಾರಿಗೆಲ್ಲ ಮನೆ ಮಾಡ್ಬೇಕಂತ ಆಸೆ ಇದೆ, ಖಂಡಿತ ಪ್ರೊಸೀಡ್ ಆಗ್ಬೋದು. ಭೂಮಿ, ಮನೆ, ವಾಹನ, ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತವ್ರಿಗೆಲ್ಲ ಒಂದು ಒಳ್ಳೆ ಯೋಗ 2025ರಲ್ಲಿ ಬೈ ಡಿಫಾಲ್ಟ್ ಆಗಿ ಕ್ರಿಯೇಟ್ ಆಗಿರುತ್ತೆ. ಆನ್ the salary increase ಆಗಬೇಕು, ಹೆಚ್ಚು ಸ್ಯಾಲ್ರಿ ಬೇಕು, ಸ್ಯಾಲ್ರಿಯಲ್ಲಿ ಟ್ರಾನ್ಸ್ಫಾರ್ಮೇಶನ್ ಬೇಕು ಅಂತವರಿಗೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಅದಕ್ಕೆ ಬೇಕಾಗಿ ನೀವು ಪ್ರಯತ್ನ ಮಾಡ್ಬೋದು, ತೊಂದರೆ ಇಲ್ಲ. ಇನ್ನು ಅದ್ರಲ್ಲೂ ಕೂಡ ನಿಮ್ಗೆ ಏನಾದ್ರು ಶನಿ ದಶೆ ನಡೀತಾ ಉಂಟಂತ ಇಟ್ಕೊಳ್ಳೋಣ, ಡೆಫಿನೆಟ್ ಆಗಿ ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಇದೆ. ಒಂದು ಒಳ್ಳೆಯ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ 100% ಅದು ಕ್ರಿಯೇಟ್ ಮಾಡಿಯೇ ಮಾಡ್ತದೆ. ಯಾರಿಗೆಲ್ಲ ಚಂದ್ರದೇಶ ನಡೀತಾ ಉಂಟು ಅವರಿಗೆಲ್ಲ ಮನೆ ಮಾಡುವಂತ ಯೋಗ ಭಾಗ್ಯ 100% ಕ್ರಿಯೇಟ್ ಆಗಿದೆ. ಬಟ್ ಚಂದ್ರ ಬಹಳ ಮಾರಕಾಧೀಶಾತ ಮತ್ತೆ ತುಂಬಾನೇ ಪ್ರಾಬ್ಲಮೆಟಿಕ್ ಚಂದ್ರನಿಂದಲೇ ಇದಕ್ಕೆ ಕ್ರಿಯೇಟ್ ಆಗುವಂಥದ್ದು. ಅದಕ್ಕೆ ನಿಮ್ಮ ತಾಯಿಯನ್ನು ತುಂಬಾ ಪ್ರೀತಿಸಿ, ತಾಯಿಯ ಜೊತೆಗಿರಿ, ತಾಯಿಗೆ ಏನು ಅವಶ್ಯಕತೆ ಉಂಟು ಅದನ್ನು ತಂದುಕೊಡಿ. ತಾಯಿ ಸ್ಯಾಟಿಸ್ಫೈಡ್, ಚಂದ್ರ ಸ್ಯಾಟಿಸ್ಫೈಡ್. ತಾಯಿಗೆ ತೊಂದರೆ, ಚಂದ್ರನಿಗೂ ತೊಂದರೆ, ಚಂದ್ರನಿಗೆ ತೊಂದರೆ, ತಾಯಿಗೂ ತೊಂದರೆ. ಬಿ ಕೇರ್ಫುಲ್, ಓಕೆನಾ? ಸೊ ಅವರನ್ನ ಪ್ರೀತಿಸಿ, ಆವಾಗ ಚಂದ್ರನಿಂದ ಏನು ನೆಗೆಟಿವ್ ಇಂಪ್ಯಾಕ್ಟ್ ಬರ್ಬೇಕು ಅದು ಬರಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಮಕರ ರಾಶಿ ಮಕರ ಲಗ್ನದವರು ನಿಮ್ಗೆ ಯಾವಾಗ ಚಂದ್ರ ದೇಶ ಬರುತ್ತೆ ಆಲ್ಮೋಸ್ಟ್ ಲಾಸ್ ಮಾಡಿಬಿಡ್ತಾ, ತುಂಬಾ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿಬಿಡ್ತಾ. ಸೊ ನಿಮ್ಗೆ ಈ ಜಾತಕಕ್ಕೆ ಚಂದ್ರ ಕೊಡುವಷ್ಟು ಪ್ರಾಬ್ಲಮ್ ಯಾರು ಕೂಡ ಕೊಡಲ್ಲ. ಈಗ ಕುಜ ಬಾಧಾಧಿಪತಿ ಆಗ್ತಾನೆ, ಆತನಿಂದಲೂ ತುಂಬಾ ತೊಂದರೆ ಆಗಲ್ಲ. ಸೂರ್ಯ ಅಷ್ಟಮಾಧಿಪತಿ ಆಗ್ತಾನೆ, ಆತನಿಂದಲೂ ತುಂಬಾ ತೊಂದರೆ ಆಗಲ್ಲ. ಈ ಜಾತಕಕ್ಕೆ ಯೋಗಕಾರಕ ಶುಕ್ರ ಮಾತ್ರ, ಶುಕ್ರನೊಬ್ಬನೇ ಯೋಗಕಾರಕ. ಶುಕ್ರ ಚೆನ್ನಾಗಿದ್ದಾನೆ, ನಿಮ್ಮ ಲೈಫಲ್ಲಿ ಎಲ್ಲವೂ ನಡಿಲಿಕ್ಕೆ ಶುರು ಆಗುತ್ತೆ. ಅದಕ್ಕೆ ಹೇಳುದು ಸ್ತ್ರೀಯರಿಗೆ ಗೌರವ ಕೊಡಿ, ನಿಮ್ಮ ಪತ್ನಿಗೆ ಗೌರವ ಕೊಡಿ. ಸ್ತ್ರೀಯರಂದ್ರೆ ಪ್ರತಿಯೊಬ್ರು ಕೂಡ, ಸಣ್ಣ ಮಗುವಿನಿಂದ ಹಿಡಿದು ವೃದ್ಧರವರೆಗೆ ಕೂಡ ಯಾರೇ ಇರಲಿ ಅವರಿಗೆ ಗೌರವ ಕೊಡಿ, ಅವ್ರನ್ನ ಪ್ರೀತಿಯಿಂದ ನೋಡಿ, ದೇವಿ ಟೆಂಪಲ್ಗೆ ಹೋಗಿ, ಎಲ್ಲ ಟೆಕ್ನಿಕ್ ಹೇಳಿಕೊಟ್ಟಿದ್ದೇನೆ. ಇಷ್ಟೆಲ್ಲ ಮಾಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಮಕರ ರಾಶಿ ಮಕರ ಲಗ್ನದವರು, ಅದರಲ್ಲೂ ನಾನು ರಾಶಿ ಬಗ್ಗೆ ಹೇಳ್ತಾ ಇದ್ದೇನೆ, ಈ ರಾಶಿಯವರು ಖಂಡಿತ ಗೆದ್ದೇ ಗೆಲ್ತೀರಾ, ನಿಮ್ಗೆ ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಂತೂ ಖಂಡಿತ ಇಲ್ಲ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ಮಕರ ರಾಶಿ ಮಕರ ಲಗ್ನದವರ ಪ್ಯಾಟರ್ನ್ ಏನಿದೆ, ಅಥವಾ ಮಕರ ರಾಶಿಗೆ ಬಹಳ ವಿಶೇಷವಾಗಿ ಮಕರ ರಾಶಿಗೆ 2025ರಲ್ಲಿ ಯಾವ ರೀತಿಯ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅದನ್ನ ಸ್ವಲ್ಪ ಮಟ್ಟಿಗೆ ವಿವರಿಸಿದ್ದೇನೆ. ಭಾವದ್ಭಾವಂಗೆ ಹೋಗ್ಲಿಲ್ಲ, ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಒಟ್ಟಾರೆ ನಿಮ್ಗೆ ರಾಹು ಇರುವುದರಿಂದ ಎರಡನೇ ಮನೆಯಲ್ಲಿ ಅಲ್ಲಿ ಪ್ರಿಕಾಷನ್ ತಗೋಬೇಕಾಗುತ್ತೆ. ಗುರುವಿಗೆ ಪರಿಹಾರ ಹೇಳಿದ್ದೇನೆ. ಶನಿ ಮಹಾರಾಜ ಒಳ್ಳೆ ಪ್ಲೇಸ್ಮೆಂಟ್ಗೆ ಬರ್ತಾನೆ. ಮತ್ತೆ ಬೈ ಡಿಫಾಲ್ಟ್ ಆಗಿ ಮನೆ ಮತ್ತೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸ್ಯಾಲರಿಯ ವಿಚಾರದಲ್ಲಿ ಬಡೋತ್ರಿ ಆಗುವಂತ ಸಾಧ್ಯ ತೀರಾ ಜಾಸ್ತಿ, ಅಷ್ಟನ್ನು ನೆನ್ಪಿಟ್ಕೊಳ್ಳಿ. ಮತ್ತೆ ಒಂದಷ್ಟು ಪ್ರಿಕಾಷನ್ ಕೊಟ್ಟಿದ್ದೇನೆ, ಆ ಪ್ರಿಕಾಷನ್ಸ್ ಅನ್ನ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತೇನೆ. ಸೊ ಲೈಫನ್ನೇ ಗೆದ್ದು ಬಿಡ್ತೀರಾ, ಏನು ತೊಂದರೆ ಆಗಲ್ಲ, ಓಕೆನಾ? ಅದೇ ರೀತಿ ದೇವಿಯನ್ನ ಫಾಲೋ ಮಾಡೋದು, ಶುಕ್ರವಾರ ದಿವಸ ಪವಿತ್ರವಾಗಿ ಇಟ್ಕೊಳ್ಳೋದು ನಿಮ್ಗೆ ಅತ್ಯುತ್ತಮವಾದ ಪರಿಹಾರ. ದಯವಿಟ್ಟು ಇದನ್ನ ಕಂಟಿನ್ಯೂ ಆಗಿ ಫಾಲೋ ಮಾಡಿ, ಲೈಫನ್ನೇ ಗೆದ್ದು ಬಿಡ್ತೀರಾ. 41ನೇ ವಯಸ್ಸಿನ ನಂತರ ಆ ಸ್ಟೇಟಸ್ ನಿಮ್ಗೆ ಕ್ರಿಯೇಟ್ ಆಗುತ್ತೆ. ಭಗವಂತ ನಿಮ್ಗೆ ಕೃಪೆ ಮಾಡ್ತಾನೆ, ಚಿಂತೆ ಮಾಡೋದು ಆಗ ಅದಕ್ಕಿಂತ ಮುಂಚೆ ಕೂಡ ಇರುತ್ತೆ ಅಂತ ಇರುವುದಿಲ್ಲ ಅಂತ ಏನಿಲ್ಲ, ನೀವು ಹೆದರಬೇಡಿ, ಓಕೆನಾ? ನಿಮ್ಗೆ ತುಂಬಾ ತೊಂದರೆ ಕೊಡುವಂತ ಪೀರಿಯಡ್ ಯಾವುದು? 20ರಿಂದ 29 ಏಜ್ ಸೀರೀಸ್ ಮಾತ್ರ. ಆನಂತರ ಸಾಧಾರಣ ಮಟ್ಟಿಗೆ ಒಳ್ಳೆ ರೀತಿಯಲ್ಲಿ ಇರುತ್ತೆ, ತೊಂದರೆ ಇಲ್ಲ, ಮ್ಯಾನೇಜ್ ಮಾಡ್ಬೇಕಷ್ಟೇ ಅಲ್ವಾ? ಕರ್ಮವನ್ನು ಚೆನ್ನಾಗಿ ಇಟ್ಕೊಳ್ಳಿ, ಪರವಾಗಿಲ್ಲ. ಆನಂತರ ಚಂದ್ರದೇಶ ಬಂದಾಗ ಸ್ವಲ್ಪ ತೊಂದರೆ ಆಗುತ್ತೆ, ನಿಮ್ಗೆ ಗೊತ್ತಿರಬೇಕು ಚಂದ್ರದೇಶ ಬಂದಾಗ ಪ್ರಾಬ್ಲಮ್ ಆಗುತ್ತೆ. ನೀವು ಆ ಮೂಮೆಂಟ್ ಅಲ್ಲಿ ಒಂದು ಪ್ರಿಕಾಷನ್ ತಗೊಂಡಾಗ ಅದು ಕೂಡ ತೊಂದರೆಯನ್ನ ಕ್ರಿಯೇಟ್ ಮಾಡೋದು ಮುಗಿದೋಗುತ್ತೆ, ಓಕೆನಾ? ಹಾಗಾದ್ರೆ ಈಗ ಗೊತ್ತಾಯ್ತು. ಓಕೆ, ಯಾರೆಲ್ಲ ಇದುವರೆಗೆ ನಮ್ಮ ಆರಾಧ್ಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವ್ರ ಜೊತೆಗೆ ಇದನ್ನು ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.